Is Kids Channel. Please like, share, and subscribe.
ತೋಳ ಬಂತು ತೋಳ. ಒಂದು ದಿನ ಕುರುಬರ ಹುಡುಗ ತನ್ನ ಕುರಿಗಳ ಹಿಂಡನ್ನು ಕರೆದುಕೊಂಡು ಮೇಯಿಸಲು ಹೋಗಿದ್ದ. ಅಲ್ಲಿ ಅವನು ಒಬ್ಬನೇ ಇದ್ದ ಕಾರಣ ಅವನಿಗೆ ಬೇಜಾರಾಗುತ್ತಿತ್ತು. ಆದ್ದರಿಂದ ಅವನು ತನಗೆ ತಾನೇ ಮನೋರಂಜನೆ ನೀಡುವ ಬಗ್ಗೆ ಯೋಚಿಸಿದನು. ಅವನು ತನ್ನ ಮನೋರಂಜನೆಗಾಗಿ ಮಲಗಿದ್ದವನು ಎದ್ದು ಹಳ್ಳಿಯ ಜನರ ಗಮನವನ್ನು ಸೆಳೆಯಲು ತೋಳ ಬಂತು ತೋಳ ಎಂದು ಜೋರಾಗಿ ಕೂಗಿದ. ಆ ಹುಡುಗನ ಧ್ವನಿ ಕೇಳಿದ ಊರಿನ ಗ್ರಾಮಸ್ಥರೆಲ್ಲ ಅವನಿಗೆ ಸಹಾಯ ಮಾಡಲು ಓಡಿ ಬರುತ್ತಾರೆ. ಆದರೆ ಅಲ್ಲಿ ತೋಳವೇ ಇರಲಿಲ್ಲ. ಕೇವಲ ಹುಡುಗ ಮತ್ತು ಅವನ ಕುರಿಗಳಿರುತ್ತವೆ. ಆ ಸಮಯದಲ್ಲಿ ಹುಡುಗನು ಗ್ರಾಮಸ್ಥರನ್ನು ನೋಡಿ ನಗುತ್ತಾನೆ. ಅದನ್ನೆಲ್ಲ ನೋಡಿದ ಗ್ರಾಮಸ್ಥರು ಕೋಪಗೊಳ್ಳುತ್ತಾರೆ. ಹುಡುಗ ಮರುದಿನ ಸಹ ಅವನ ಕುರಿಗಳನ್ನು ಮೇಯಿಸಲು ಬಂದಿರುತ್ತಾನೆ. ಮತ್ತೆ ಅವನು ನಿನ್ನೆ ಕೂಗಿದ ರೀತಿಯೇ ಇದನ್ನು ಮತ್ತೆ ಪುನರಾವರ್ತಿಸುತ್ತಾನೆ. ಜನರು ಮತ್ತೆ ಬರುತ್ತಾರೆ. ಆದರೆ ಅಲ್ಲಿ ತೋಳ ಇರಲಿಲ್ಲ. ಆಗ ಜನರು ಕೋಪದಿಂದ, ಮೂರ್ಖ ಹುಡುಗ, ನಿಜವಾಗಿ ತೋಳ ಬಂದರೆ ಯಾರೂ ನಿನ್ನನ್ನು ನಂಬುವುದಿಲ್ಲ ಎಂದು ಹೇಳಿ ಅವರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಮತ್ತೊಂದು ದಿನ ಹುಡುಗ ಕುರಿಗಳನ್ನು ಮೇಯಲು ಬಿಟ್ಟು ಅವನು ವಿಶ್ರಾಂತಿ ಪಡೆಯುತ್ತಿದ್ದ. ಇದ್ದಕ್ಕಿದ್ದಂತೆ ತೋಳ ಕುರಿಗಳನ್ನು ಸಮೀಪಿಸುತ್ತಿರುವುದನ್ನು ಅವನು ನೋಡಿದ. ನಂತರ ಹುಡುಗ ತೋಳ ತೋಳ ಎಂದು ಕೂಗಿದ. ಆದರೆ ಹಳ್ಳಿಯ ಜನರು ಹುಡುಗ ಎಂದಿನಂತೆ ತಮಾಷೆಗಾಗಿ ಕೂಗುತ್ತಿದ್ದಾನೆಂದು ಭಾವಿಸಿದರು. ನಂತರ ಸಂಜೆ ಹುಡುಗ ಹಿಂತಿರುಗದಿದ್ದಾಗ ಗ್ರಾಮಸ್ಥರು ಅವನನ್ನು ಹುಡುಕುತ್ತಾರೆ. ಆಗ ಜನರಿಗೆ ಹುಡುಗ ಅಳುತ್ತಿರುವುದು ಕೇಳಿಸುತ್ತದೆ. ನಂತರ ಜನರಿಗೆ ಅವನು ಸಿಗುತ್ತಾನೆ. ನಂತರ ಅವನು ಜನರನ್ನು ಕೇಳುತ್ತಾನೆ, ನಾನು ಕೂಗಿದರೂ ನೀವು ಯಾಕೆ ಬರಲಿಲ್ಲ? ತೋಳ ಬಂದು ನನ್ನ ಕುರಿಗಳನ್ನು ತಿಂದಿದೆ. ಗ್ರಾಮಸ್ಥರು ಅವನನ್ನು ಸಮಾಧಾನಪಡಿಸುತ್ತಾರೆ ಮತ್ತು ಇದು ನಿನಗೆ ಪಾಠವಾಗಲಿದೆ. ನೀನು ಎಂದಿಗೂ ಯಾರಿಗೂ ಸುಳ್ಳು ಹೇಳಬಾರದು ಎಂದು ಹೇಳುತ್ತಾರೆ. ಕಥೆಯ ನೀತಿ: ಸುಳ್ಳು ಹೇಳುವವನು ಸತ್ಯ ಹೇಳಿದರೂ ಯಾರೂ ನಂಬುವುದಿಲ್ಲ.
Thank you for watching.